ಜೋರಾದ ಚಪ್ಪಾಳೆ.
vishnuvardhan ಸರ್ ಅವರ simhada haadi. ಈಗ ಪುಷ್ಪಾರ್ಚನೆ. ಈಗ ಗಣ್ಯರಿಂದ ಜೋರಾದ ಚಪ್ಪಾಳೆ ಮೂಲಕ.
ಎಲ್ರಿಗೂ ನಮಸ್ಕಾರ. ಇದೊಂದು ಬಹಳ ವಿಭಿನ್ನವಾದ ಸಮಾರಂಭ. ಹಾಗೆ ಇವತ್ತು ವಿಷ್ಣು ಅಗಲಿದ ದಿನ ಬೇರೆ. ನನ್ನ ವಿಷ್ಣು ಮತ್ತು ಅಂಬರೀಷ್ ನಮ್ಮ ಒಡನಾಟ ಸುಮಾರು ಆಲ್ಮೋಸ್ಟ್ 50 ವರ್ಷ ಜೊತೆಯಲ್ಲೇ ಕಳೆದಿದ್ದೀವಿ. ಪಿಕ್ಚರ್ ಮಾಡಿದ್ದೀವಿ, ಜಗಳ ಆಡಿದ್ದೀವಿ, ಸಪ್ರೇಟ್ ಆಗಿದ್ದೀವಿ, ಮತ್ತೆ ಒಂದಾಗಿದ್ದೀವಿ. ಇದೆಲ್ಲ ಪ್ರೀತಿನಲ್ಲಿ ಒಂದು ಜಗಳ ಇರಲೇಬೇಕು. ಬರೀ ಪ್ರೀತಿ ಸುಮ್ಮನೆ ಸೈಲೆಂಟಾಗಿ ಹರ್ಕೊಂಡು ಹೋಗ್ತಿದ್ರೆ ನದಿ ಥರ ಕೆಳಗಡೆ ಹಿಂಗೆ ಹೋಗ್ಬೇಕು, ಧುಮುಕ್ಬೇಕು, ಮತ್ತೆ ಹತ್ತಬೇಕು. ಹೀಗೆ ಲೈಫ್ ಅನ್ನೋ ಜರ್ನಿನಲ್ಲಿ ನಾನು ವಿಷ್ಣು ಇವತ್ತು ಈ ಸ್ಟಿಲ್ ತೆಗೆಯುವಾಗ, ಇದು ನಾಗರಾವ್ ತೆಗೆದಾಗ ನಾನು ಪ್ರೊಡಕ್ಷನ್ ಮ್ಯಾನೇಜರ್ ಆಗಿದ್ದೆ ನಾಗರಾವ್ಗೆ. ಲೈಫು ರೀಲ್ನಿಂದ ಲೈಫ್ ಆಗಿ ಕೊನೆಗೆ ಸ್ಟಿಲ್ ಆಗೋದು ಇಷ್ಟೇ. ಪ್ರತಿಯೊಬ್ಬರಿಗೂ ಮನುಷ್ಯನಿಗೆ ಕೊನೆಗೆ ಆಗೋದೇ ಸ್ಟಿಲ್. ಇಲ್ಲ ಮನೇಲಿ ಫೋಟೋ, ಇಲ್ಲ ಫಿಲಮ್ ಇಂಡಸ್ಟ್ರಿನಲ್ಲಿ ಈ ಥರ ಸ್ಟಿಲ್ ಆಗೋದು. ಅದು ಎಲ್ಲರಿಗೂ ಹಾಗೆ ಆಗುತ್ತೆ. ಯಾರು ಇವತ್ತಿಲ್ಲ ನಾಳೆ ನಾಡಿದ್ರಲ್ಲಿ ಎಲ್ಲರೂ ಹೋಗೋದೇನೆ ಇಲ್ಲಿಂದ. ವಿಷ್ಣು ನಾನು, ಅವ್ರ ತಂದೆಯವರು ನಮ್ಮ ಕಂಪ್ನೀಲಿ ಕೆಲಸ ಮಾಡ್ತಾಯಿದ್ರು, ಎಚ್ ಎನ್ ನಾರಾಯಣರಾವ್ ಅಂತ. ಅವ್ರ ಅಕ್ಕ ನಮ್ಮ ಕಂಪ್ನೀಲಿ ಆ್ಯಕ್ಟ್ ಮಾಡ್ತಾಯಿದ್ರು. ಅವರು ಡ್ಯಾನ್ಸ್ ಎಲ್ಲ ಚೆನ್ನಾಗಿ ಮಾಡೋರು, ರಮಾ ಅಂತ. ಸೊ ಅವಾಗಿಂದ ವಿಷ್ಣು ನಾನು ಜೊತೆನೆಲ್ಲ ಆ್ಯಕ್ಟ್ ಮಾಡಿದ್ದೀವಿ ಶಿವಶರಣೆ ನಂಬೇಕಾ ಅಂತ ಫಿಲಮಲ್ಲಿ. ಯಾಕೆಂದರೆ ಅವ್ರ ಫ್ಯಾಮಿಲಿಗೂ ನಮ್ಮ ಫ್ಯಾಮಿಲಿಗೂ ಅಷ್ಟೊಂದು ಒಂದು ಸಂಬಂಧ ಇತ್ತು.
ನಾವು ಮೂರು ಜನ ಒಂದೇ ಮೋಟರ್ ಸೈಕಲಲ್ಲಿ ಹೋಗ್ತಾ ಇದ್ವಿ. ನನ್ನ ಹತ್ರ ಒಂದು ಜಾವಾ ಮೋಟರ್ ಸೈಕಲ್ ಇತ್ತು. ಆ ಮೋಟರ್ ಸೈಕಲಲ್ಲಿ ನಾನು, ಅಂಬರೀಷ, vishnuvardhan ಹೋಗೋದು. ಮೈಸೂರೆಲ್ಲ ಸುತ್ತೋದು. ಈ ಅಂಬರೀಷನ್ಗೆ ಹನುಮಂತು ಹೋಟ್ಲು ಬಿರಿಯಾನಿ, ರಾಜು ಹೋಟ್ಲು ಸೆಟ್ ಸಾಲ, ಇನ್ನೆಲ್ಲೋ ಅದು ಸಿಗುತ್ತೆ ಅಂತ ಹೀಗೆ ಹೋಗೋದು ಬರೋದು ಮಾಡ್ತಾಯಿದ್ವಿ. ಒಂದು ದಿವಸ ಪುಟ್ಟಣ್ಣ ಕರೆದ್ಬಿಟ್ಟು ಬೈದರು, ಏ ಬಾಬು, ಇವ್ರಿಗೆ ನೀನು ಮೋಟರ್ ಸೈಕಲ್ ಕೊಡಬೇಡ, ನೀನು ಹೋಗ್ಬೇಡ, ಅವ್ರೇನು ಬೀದಿನೆಲ್ಲ ಸುತ್ತಾರೆ, ಹೀರೋ ಅನ್ನೋರು ಹಂಗೆಲ್ಲ ಸುತ್ತಬಾರ್ದು, ಒಳಗಡೆ ಇರಬೇಕು, ಬರೀ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರಬೇಕು ಅಂತ. ಅದು ಅವತ್ತಿಂದ ಮೋಟರ್ ಸೈಕಲಲ್ಲಿ ಹೋಗೋದು ನಿಲ್ಲಿಸಿದ್ರು. ಆಮೇಲೆ ನಾವು ಮೂರು ಜನನೂ ಇದೇ ಇಂಡಸ್ಟ್ರಿನಲ್ಲಿ ನಾನು ಡೈರೆಕ್ಟ್ರು ಪ್ರೊಡ್ಯೂಸರ್ ಆಗಿ ಅಂಬರೀಷು vishnuvardhan ಇಬ್ಬರು ದೊಡ್ಡ ಸ್ಟಾರ್ ಆಗ್ತಾರೆ ಅಂತ ನಾವು ನೆನೆಸೂ ಇರಲಿಲ್ಲ. ಹೀಗೆ ಜಯನಗರದಲ್ಲಿ ಅವ್ರ ಮನೆಯಲ್ಲಿದ್ವಿ. ಅವ್ರ ಮನೇಲೆ ನಾನು ಅಂಬರೀಷ ಮೈಸೂರಿಂದ ಬಂದು ಅವ್ರ ಮನೇಲಿ ಇರ್ತಾ ಇದ್ವಿ. ವಿಷ್ಣು ನಮ್ಮನ್ನು ಬಿಡೋಕ್ಕೆ ಮೈಸೂರಿಗೆ ಬರೋದು, ಯಾಕೆಂದರೆ ನಾವಿಬ್ಬರು ಇಲ್ಲದೆ ಇದ್ರೆ ವಿಷ್ಣು ಎಲ್ಲೂ ಹೋಗ್ತಾನೆ ಇರಲಿಲ್ಲ. ನಮ್ಮನ್ನು ಬಿಟ್ಬಿಟ್ಟು ನಮ್ಮ ಮನೇಲಿ ಊಟ ಮಾಡಿಕೊಂಡು ನಡೀರಿ ಮತ್ತೆ ವಾಪಸ್ ಬೆಂಗಳೂರು ಹೋಗೋಣ ಅಂತಿದ್ದ. ಆ ಥರ ಒಂದು ಫ್ರೆಂಡ್ಶಿಪ್ಪು. ರೈಲ್ವೆ ಸ್ಟೇಷನ್ನಲ್ಲಿ ಆವಾಗ ಮಡ್ರಾಸ್ಗೆಲ್ಲರೂ ರಾತ್ರಿ ಟ್ರೈನಲ್ಲಿ ಹೋಗೋದು. ಎಷ್ಟೋ ಸರಿ ನಾನು ಅಂಬರೀಷ ವಿಷ್ಣುನ ಬಿಟ್ಬಿಟ್ಟು ಮೈಸೂರು ವಾಪಸ್ ಹೋಗ್ಬೇಕು ಅಂತಿದ್ರೆ ನಮ್ಮನ್ನು ಹಾಗೆ ಕೂರಿಸ್ಕೊಂಡು ಟ್ರೈನಲ್ಲಿ ಬೀಗ ಹಾಕ್ಬಿಡೋದು. ಅಂದರೆ ಈ ಥರದ್ದೆಲ್ಲ ಸ್ಕ್ರೀನ್ ಮೇಲೆ ಮಾಡೋ ಕೆಲವು ಚೇಷ್ಟೆಗಳಿಂದ ಹಿಂದ್ಗಡೆ ಸ್ಕ್ರೀನ್ ಹಿಂದ್ಗಡೆ ಲೈಫಲ್ಲಿ ವಿಷ್ಣು ಬಹಳ ಒಂದು ಎಕ್ಸ್ಟ್ರಾರ್ಡಿನರಿ ಕಾಮಿಡಿಯನ್ ಅವನು. ಆ್ಯಕ್ಚುಲಿ ಪಾಪ ಅವ್ನು ಟ್ರಾಜಿಕ್ ಹೀರೋ ಆಗ್ಬಿಟ್ಟ ಕರ್ಣ ಅಂತ ಹೆಸರಿಟ್ಬಿಟ್ಟು ಬಂಧನದಲ್ಲಿ ಆದ್ಮೇಲಿಂದ. ಆ್ಯಕ್ಚುಲಿ ಕಾಮಿಡಿಗೆ one of the best actor. ನಾನು ತುಂಬ ಅದನ್ನು ಕಿಲಾಡಿ ಜೋಡಿನಲ್ಲಿ, ಬಂಧನದಲ್ಲಿ ಅಲ್ಲಲ್ಲಿ ಆ ಕಾಮಿಡಿನ ಟಚ್ ಮಾಡಿದ್ದೀನಿ. ಆಮೇಲೆ ಒಂದು ಪ್ರೊಡ್ಯೂಸರ್ ಬಗ್ಗೆ, ಒಂದು ಕತೆ ಬಗ್ಗೆ, ಒಂದು ಸಿನಿಮಾ ಬಗ್ಗೆ, ಒಬ್ಬ ನಿರ್ದೇಶಕನ ಬಗ್ಗೆ ಬಹಳನೇ ಒಂದು ತುಂಬ ಮರ್ಯಾದೆ ಮತ್ತು ರೆಸ್ಪೆಕ್ಟು. ಎಷ್ಟೋ ಸರಿ ನಾನು ಪುಟ್ಟಣ್ಣ ಅವರು ನಾವು ಡೈರೆಕ್ಟರ್ ಅಸೋಸಿಯೇಷನ್ ಸ್ಥಾಪನೆ ಮಾಡಿದಾಗ ಪುಟ್ಟಣ್ಣ ಅವರು ಅಧ್ಯಕ್ಷರಾಗಿದ್ದರು, ನಾನು ಸೆಕ್ರೆಟರಿ ಆಗಿದ್ದೆ. ಸರಿ, ಈ ಡೈರೆಕ್ಟರ್ ಅಸೋಸಿಯೇಷನ್ಗೆ ಫಂಡ್ ಇರಲಿಲ್ಲ. ಹೆಂಗೆ ಫಂಡ್ ತರೋದು ಅಂತಿದ್ದಾಗ ನಾನು ವಿಷ್ಣುಗೆ ಬಾಯಿಲಿಗೆ ಅಂತ ಹೇಳಿದೆ, ಇದು ವುಡ್ಲ್ಯಾಂಡ್ಸ್ ಹೋಟೆಲ್ನಲ್ಲಿ. ನಾನು ಹೇಳಿದೆ, ಅವ್ರು ಕೇಳೋದಕ್ಕಿಂತ ಮೊದಲೇ ನೀನೇ ಒಂದು ಅಮೌಂಟ್ ಅನೌನ್ಸ್ ಮಾಡಿಬಿಡು ಅಂತ. ಸೊ ಫಸ್ಟು ಡೈರೆಕ್ಟರ್ ಅಸೋಸಿಯೇಷನ್ಗೆ 5,000 ರೂಪಾಯಿ 1080ನೇ ಇಸ್ವಿನಲ್ಲಿ ವಿಷ್ಣುನೇ ಕೊಟ್ಟಿದ್ದು. ಅಂದರೆ ಅವ್ರು ಎಷ್ಟೋ ಕೆಲಸಗಳು ಯಾರಿಗೂ ಹೇಳ್ತಾ ಇರಲಿಲ್ಲ, ಸೈಲೆಂಟಾಗಿ ಅವನು ಮಾಡ್ತಿದ್ದ. ಅದನ್ನು ಯಾವುದೇ ಕಾರಣಕ್ಕೂ ಪಬ್ಲಿಸಿಟಿ ತಗೋತಿರ್ಲಿಲ್ಲ. ಸುಮ್ಮನೆ ಇದೊಂದು ಉದಾಹರಣೆ ಹೇಳಿದೆ, ಈ ಥರ ಬೇಕಾದಷ್ಟು ಮಾಡಿದ್ದಾರೆ.
ಆಮೇಲೆ ಮೋಸ್ಟ್ ಡಿಸಿಪ್ಲಿನ್ಡ್ ಆರ್ಟಿಸ್ಟ್. ನಾನು ಬೇಕಾದಷ್ಟು ಜನ ಹತ್ರ ದಿಲೀಪ್ ಕುಮಾರಿಂದ ಹಿಡಿದು ಹೇಮಮಾಲಿನಿ, ರೇಖಾ, ತಮಿಳಲ್ಲಿ, ತೆಲುಗಿನಲ್ಲಿ ನಾಗಾರ್ಜುನ, ಕೃಷ್ಣ, ಇವರತ್ತೆಲ್ಲ ಕೆಲಸ ಮಾಡಿದ್ದೀನಿ. ಬಟ್ ವಿಷ್ಣು ವೆರಿ ಡಿಸಿಪ್ಲಿನ್. ಒಂದ್ಸರಿ ಕತೆ ಕೇಳಿಬಿಟ್ರೆ ಸೆಟ್ಟಲ್ಲಿ ಯಾವುದೇ ಥರದ ಪ್ರಾಬ್ಲಮ್ ಇರ್ತಿರ್ಲಿಲ್ಲ. ಅವನ ಪಾಡಿಗೆ ಅವನು ಇನ್ನೂ ಸೀನ್ನ ಹೇಗೆ ಇಂಪ್ರೂವ್ ಮಾಡಬೇಕು, ಏನು ಆ್ಯಕ್ಟಿಂಗಲ್ಲಿ ಇನ್ನೇನು ಕೊಡಬೇಕು ಅಂತ ಕೇಳ್ತಿದ್ದೆ ವಿನ, ಇದು ಚೆನ್ನಾಗಿಲ್ಲ, ನಾನು ಮಾಡೋದಿಲ್ಲ, ಶೂಟಿಂಗ್ ನಿಲ್ಲಿಸ್ಬಿಡೋದು, ಆ ಥರದ್ದೆಲ್ಲ ಯಾವುದೇ ಒಂದು ಕಂಪ್ಲೇಂಟ್ ಎಲ್ಲೂ ಬಂದಿಲ್ಲ. ಆಮೇಲೆ ಒಂದು ಸೀನ್ ಅಂತ ಹೇಳಿದ್ರೆ ರಾತ್ರಿ ಹಗಲು ನಾನು ಮುತ್ತಿನಾರದಲ್ಲಿ 3-3 ಗಂಟೆ, 2-2 ಗಂಟೆ, ಯಾಕೆಂದರೆ ನಾವಿಬ್ಬರು ಎಲ್ಲೋದ್ರೂ ಅಕ್ಕಪಕ್ಕ ರೂಮಲ್ಲೇ ಇರ್ತಿದ್ವಿ. ನಮಗೆ ಒಂದು ರೂಮು ಹಾಕಿದ್ರೆ ಇಲ್ಲಿ ನಂದೇ ಎಲ್ಲ, ನಾನೇ ಪ್ರೊಡ್ಯೂಸರು, ಪಕ್ಕದಲ್ಲೇ ಅವನು ಇರಬೇಕು, ಅವನ ಕಂಡೀಷನನ್ನು ನೀನು ಎಲ್ಲಿರ್ತೀಯ ಅಲ್ಲೇ ಪಕ್ಕದಲ್ಲಿ ಇರಬೇಕು ಅಂತ. ಸೊ ಹೀಗೆ ಕೆಲವು ಸೀನ್ಗಳನ್ನ ಆ್ಯಕ್ಟ್ ಮಾಡಿ ತೋರಿಸೋ ರೂಮಲ್ಲಿ ನನಗೆ ರಾತ್ರಿ, ಏ ಇದು ಸರಿ ಇದೆಯಾ ನೋಡು ಅಂತ. ಕೆಲವು ಸರಿ ಇದ್ದದನ್ನು ತಿದ್ದಿದ್ದನ್ನ ಅದನ್ನು ಅವನ ಮನಸ್ಸಿಗೆ ತಗೋತಾ ಇರಲಿಲ್ಲ. ಈಗೋ ಇರಲಿಲ್ಲ ವಿಷ್ಣು ಹತ್ರ. ನಾನು ಮಾಡಿದ್ರೆ ಇವನು ಏನೋ ತಿದ್ದು ಬಿಡ್ತಾನಲ್ಲ ಅನ್ನೋರ್ಗ ಯಾವುದೇ ಡೈರೆಕ್ಟರ್ಗೂ ಆ ಥರ ಇರಲಿಲ್ಲ. ಅಷ್ಟಿಲ್ಲದೇನೆ ಅವನು ಅಷ್ಟು ಪಿಕ್ಚರ್ಗಳು ಮಾಡೋಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ವರ್ಷಕ್ಕೆ 4-5 ಪಿಕ್ಚರ್ಗಳು ಅಂದರೆ 4 ಥರ ಪ್ರೊಡ್ಯೂಸರ್ಗಳು, 4 ಥರ ಡೈರೆಕ್ಟರ್ಗಳ ಜೊತೆಗೆ ಸಾಗಬೇಕು. ಅದನ್ನು ವಿಷ್ಣು ಯಾವಾಗಲೂ ಕರ್ತವ್ಯಕ್ಕೆ ತುಂಬ ರೆಸ್ಪೆಕ್ಟ್ ಕೊಟ್ಟು ಒಂದು ಆ ಡೆಡಿಕೇಶನ್ನು, ಡಿಸಿಪ್ಲಿನ್ನು ಇದು ವಿಷ್ಣು ಹತ್ರ ತುಂಬ ಇತ್ತು. ಏಕೆಂದರೆ ಅವ್ರ ತಾಯಿ ಸತ್ತಾಗ ನಮ್ಮದೇ ಶೂಟಿಂಗ್ ನಡೀತಾ ಇತ್ತು. ಆವಾಗ ನಾವು ಶೂಟಿಂಗ್ ನಿಲ್ಲಿಸಿದಾಗ, ಇಲ್ಲ ನಾಳೆ ಶೂಟಿಂಗ್ ಹಾಕೋ ಆಯ್ತಲ್ಲ, ಇನ್ನೇನು ಶೂಟಿಂಗ್ ಎಲ್ಲ ಆರ್ಟಿಸ್ಟ್ ಇದ್ದಾರೆ, ಇನ್ನು ನಾವು ಅದನ್ನು ನಿಲ್ಲಿಸೋದು ಬೇಡ ಅಂತ. ಹಾಗೆ ಒಂದು ದೊಡ್ಡ ಹೃದಯ ಅದು, ನಾವು ಗೊತ್ತಿರೋರಿಗೆ ಗೊತ್ತು ವಿಷ್ಣು ಏನು ಅಂತ. ಪಾಪ ಕೆಲವರೆಲ್ಲ ಅದನ್ನು ಬೇರೆ ರೂಪದಲ್ಲಿ ನೋಡಿ ವಿಷ್ಣು ಬಗ್ಗೆ ಹೇಳಿ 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 ಅವನೊಂಥರ ದುರಂತ ನಾಯಕ ಮಾಡಿಬಿಟ್ರು. ಯಾಕೆಂದರೆ ಅವ್ನು ನನ್ನ ಪಿಕ್ಚರ್ನಲ್ಲಿ ದುರಂತ ನಾಯಕ, ನನ್ನ ಕರ್ಣದಲ್ಲಿ ನಾಯಕ ಆಗಿ ದುರಂತ ನಾಯಕ ಆಗಿ ಅವನು ದುರಂತನೇ ಎಲ್ಲೋದ್ರು ಪಾಪ ಇವನಿಗೆ ಅಹಂಕಾರ ಜಾಸ್ತಿ, ಇವನಿಗೆ ಅದು ಜಾಸ್ತಿ ಅಂತೆಲ್ಲ ಕೆಲವರೆಲ್ಲ ಹೇಳ್ತಾ ಇದ್ರು. ಅದೆಲ್ಲ ಯಾವುದೂ ಸತ್ಯ ಇಲ್ಲ. ವೆರಿ ಕ್ಲೀನ್, ಒಂದು ಒಳ್ಳೆ ಫ್ಲವರ್ ಥರ ಅವನು. ಎಷ್ಟು ಯಾರನ್ನು ಪ್ರೀತಿಸ್ಬೇಕು ಯಾರನ್ನು ಪ್ರೀತಿಸಬಾರ್ದು ಅಂತ ಅವನಿಗೆ ಗೊತ್ತಿರಬೇಕಿತ್ತು. ಅವನು ಯಾರನ್ನಾದ್ರೂ ಹತ್ರ ತಗೊಂಡ್ರೆ ಅವನ ಹೃದಯದ ಆಳದಲ್ಲಿ ಅವ್ರಿಗೂ ತಗೊಂಡು ಹೋಗ್ಬಿಡ್ತಿದ್ದ. ಗೊತ್ತಾಗಾಯ್ತು ಇವ್ರು ಯಾಕೋ ಸರಿ ಇಲ್ಲ ನಮಗೆ ಅಂದರೆ ಅವನು ದೂರನೇ ಇಡ್ತಿದ್ದ, ಅವನ ಹತ್ರ ಸೇರಿಸ್ತಾನೆ ಇರಲಿಲ್ಲ.
ಹಾಗೆ ಅಂಬರೀಷು, vishnuvardhan ನಾವೆಲ್ಲ ಒಂದು 25-30 ವರ್ಷ ಕೆಲಸ ಮಾಡಿದ್ದೇ ಗೊತ್ತಾಗಲಿಲ್ಲ. 30 ಇಯರ್ಸ್ ಒಂದು 50 ಪಿಕ್ಚರ್ ಮಾಡಿದ್ವಿ. ಅದರಲ್ಲಿ ಅವರ ಪಾಲು ತುಂಬಾ. ಏಕೆಂದರೆ ಎಷ್ಟೋ ಸರಿ ನಾನು ನೋಡಿದ್ದೀನಿ, ಕೆಲವು ಪ್ರೊಡ್ಯೂಸರ್ಸ್ಗೆ ಲಾಸ್ ಆದಾಗ ದುಡ್ಡು ತಗೊಳ್ಳದೆ ಮಾಡಿದ್ದಾನೆ vishnuvardhan, ನನಗೆ ಗೊತ್ತದು. ಅವನು ಯಾರಿಗೂ ಹೇಳ್ತಾ ಇರಲಿಲ್ಲ. ಅಂಬರೀಷು ಅಷ್ಟೇ, ಎಷ್ಟೋ ಜನಕ್ಕೆ ಪಿಕ್ಚರ್ ಮುಗಿಸೋ ಟೈಮ್ಗೆ ದುಡ್ಡು ಇರ್ತಿರ್ಲಿಲ್ಲ, ಅಂಬರೀಷನೇ ದುಡ್ಡು ಕೊಡ್ತಿದ್ದ. ಜೋಕ್ ಗೊತ್ತಿರ್ಬೋದು, ಡಬ್ಬಿಂಗಿಗೆ ದುಡ್ಡಿಲ್ಲ, ಅಂಬರೀಷನೇ ದುಡ್ಡು ಕೊಡೋ ಒಂಥರ ಅವನು ಇಂಡೈರೆಕ್ಟ್ ಆಗಿ ಫೈನಾನ್ಸ್ ಥರ ಮಾಡ್ತಿದ್ದ. ಅಂದರೆ ಅಷ್ಟು ಕಮಿಟ್ಮೆಂಟ್ ಇತ್ತು ಅವ್ರ ಹತ್ರ ಎಲ್ಲ ಆ ಪಿಕ್ಚರ್ಗಳ ಮೇಲೆ. ನಮ್ಮ ಪಿಕ್ಚರು ನಾಳೆ ಒಂದು ಪಿಕ್ಚರ್ ಚೆನ್ನಾಗಿ ಹೋದ್ರೆ ನಾವು ಇನ್ನೊಂದು 10 ದಿವಸ ಮಾಡ್ಬೋದು, ಇನ್ನು 10 ಜನ ಊಟ ಮಾಡ್ತಾರೆ ಟೆಕ್ನಿಷಿಯನ್ಸು, ಹೀಗೆ ಒಂದು ದೊಡ್ಡ ಮನೋಭಾವ ಇತ್ತು. ಅದನ್ನು ಯಾರೂ ಅವರು ಒಂದು ಶೋ ಥರ ಮಾಡಿಕೊಂಡು ಇರಲಿಲ್ಲ. ಆಮೇಲೆ ಒಂದು ಇಂಡಸ್ಟ್ರಿ ಅಂತ ಹೇಳಿದ್ರೆ ಯಾವಾಗ ಕರೆದ್ರೂ ನಮಗೆ ಒಬ್ಬರು ಮಹಾನ್ ಲೀಡರ್ ಇದ್ದರು, ಅದು ಡಾಕ್ಟರ್ ರಾಜ್ಕುಮಾರ್ ಅವರು. ರಾಜ್ಕುಮಾರ್ ಅವರು ಒಂದು ವಿಷಯ ಯಾವುದಾದ್ರೂ ಒಂದು ಕನ್ನಡ ಚಿತ್ರರಂಗಕ್ಕೆ ಒಳ್ಳೇದಾಗಬೇಕು, ಸರ್ಕಾರದಿಂದ ಒಳ್ಳೇದಾಗಬೇಕು, ಥಿಯೇಟ್ರ್ಗಳಿಂದ ಈ ಬಾಡಿಗೆ ಸಿಸ್ಟಮ್ ಹೋಗಿ ಪರ್ಸೆಂಟೇಜ್ ಸಿಸ್ಟಮ್ ಬರಬೇಕು, ಈ ಥರದ ಹಲವಾರು ಸಮಸ್ಯೆಗಳಿದ್ದಾಗ ನಮಗೆ ಲೀಡರ್ ಇದ್ದಿದ್ದು ರಾಜ್ಕುಮಾರ್ ಅವರೇ. ಆವಾಗ ರಾಜ್ಕುಮಾರ್ ಅವರು ಬರ್ತಾರೆ ಅಂದ ತಕ್ಷಣ ಇವರಿಬ್ಬರು ಹೇಳಿಸ್ಕೊತಾ ಇರಲಿಲ್ಲ, ಇವರೇ ಬಂದ್ಬಿಡೋರು. ಯಾಕೆಂದ್ರೆ ಗೊತ್ತಿತ್ತು ಅವ್ರು ಯಾವುದೋ ಒಂದು ಕಾರಣಕ್ಕೋಸ್ಕರ ಎಲ್ಲ ಇದು ಮಾಡ್ತಾ ಇದ್ದಾರೆ ಅಂತ. ಇವತ್ತು ಅವೆಲ್ಲ ಮಿಸ್ ಆಗ್ಬಿಟ್ಟಿದೆ, ಒಂಥರ ರಿಲೇಷನ್ಶಿಪ್ ಇಲ್ಲ, ಬರೀ ಈಗೋನೆಲ್ಲ ಆಗೋಗ್ಬಿಟ್ಟಿದ್ದಾರೆ ಇವತ್ತು. ಇವತ್ತು ನಾವು ನೋಡಿದಾಗ ಒಂದು 7 ವಾರಕ್ಕೆ ಈ ಪರಭಾಷಾ ಚಿತ್ರಗಳು 7 ವಾರ ಆದ್ಮೇಲೆ ಬರಬೇಕು ಅಂತ ರಾಜ್ಕುಮಾರ್ನ ಇಟ್ಕೊಂಡು ಒಂದು ದೊಡ್ಡ ಹೋರಾಟ ಮಾಡಿದ್ವಿ. ಪೂರ ರಾಜ್ಯದಲ್ಲಿ ಎಲ್ಲ ಕಡೆ ಅದು ಒಂಥರ ಸಂಚಲನ ಮೂಡಿಸಿ ಸರ್ಕಾರ ಹೆದರಿ ಧರ್ಮ್ ಸಿಂಗ್ ಅವರು ನಾವು ವಿಧಾನಸಭೆಗೆ ಮುತ್ತಿಗೆ ಹಾಕಿದ್ವಿ. ಇವತ್ತವರೆಗೂ ರೈತರು ಮುತ್ತಿಗೆ ಹಾಕಕ್ಕಾಗಿಲ್ಲ ವಿಧಾನಸಭೆಗೆ, ನಾವು ಮಾತ್ರ ಪ್ರೊಡ್ಯೂಸರ್ಸ್ ಹಾಕಿದ್ವಿ. ಅಲ್ಲಿ ಹಾಕಿದಾಗ ಧರ್ಮ್ ಸಿಂಗ್ ಅವರು ಬಂದು ನಾನು ಏನ್ ಬೇಕು ಮಾಡ್ಕೊಡ್ತೀನಿ ಅಂತ ಹೇಳಿ ಸಿದ್ದರಾಮಯ್ಯನವರು ಅವಾಗ ಫೈನಾನ್ಸ್ ಮಿನಿಸ್ಟ್ರು, ಅವರನ್ನ ಕಳಿಸಿ 3 ದಿವಸ ಕಂಟಿನ್ಯೂಸ್ ಆಗಿ ಫೈನಾನ್ಸ್ ಮಿನಿಸ್ಟ್ರು ಕೂತಿದ್ರು ನಮ್ಮ ಜೊತೆಲಿ. 3 ದಿವಸ ಏನ್ ಬೇಕು, ಏನೇನಾಗಬೇಕು, ನಿಮ್ಮ ಟ್ಯಾಕ್ಸ್ ಫ್ರೀ ಏನಾಗಬೇಕು, ನಿಮ್ಮ ಸಬ್ಸಿಡಿ ಹೆಂಗ್ ಬರಬೇಕು, ನಿಮಗೆ ಈ ಪರಭಾಷಾ ಚಿತ್ರಗಳಿಂದ ಹೇಗೆ ತೊಂದರೆ ಆಗ್ತಿದೆ ಅಂತ ಹೇಳಿ ಕೊನೆಗೆ ಎಲ್ಲಾರನ್ನೂ ಸೇರಿಸಿ ಒಂದು 4 ವಾರದ್ದು ಕಾಂಪ್ರಮೈಸ್ ಮಾಡಿಸಿದ್ರು ಸಿದ್ದರಾಮಯ್ಯನವರು. ಏನೋ ದುರಾದೃಷ್ಟ, ಕೆಲವರು ನಮ್ಮ ಇಂಡಸ್ಟ್ರೀಲಿ ಇದ್ದವರೇ ಒಂದು ಲೆಟರ್ ಕೊಟ್ಬಿಟ್ಟು ಸುಪ್ರೀಂ ಕೋರ್ಟಲ್ಲಿ ಅದು ಸ್ಟೇ ಆಗುತ್ತೆ.
ಆವಾಗ ಒಂಥರ ರಾಜ್ಕುಮಾರ್ಗೆ ಬೆಂಚೂರಿ ಹಾಕಿದಂಗೆ ಆಗೋಯ್ತು ನಮ್ಮವರು. ಏನು ಮಾಡೋಕ್ಕಾಗಲಿಲ್ಲ. ಆವತ್ತು ಒಡೆದೋಗಿದ್ದು ಇವತ್ತು ನಾವು ಈ ಸ್ಥಿತಿಗೆ ಬಂದಿದ್ದೀವಿ. ಆವತ್ತು 4 ವಾರ ಬಿಟ್ಟು ಬರೋದು ಇದ್ದಿದ್ದಿದ್ರೆ ಇವತ್ತು ಕನ್ನಡ ಚಿತ್ರರಂಗ ಭಾಳ ಚೆನ್ನಾಗಿ ಬೆಳೀತಾ ಇತ್ತು. ಅಲ್ಲ ರೀ, 70 ಕೋಟಿ 60 ಕೋಟಿ ರಜನಿಕಾಂತ್ ಪಿಕ್ಚರ್ ಬರುತ್ತೆ, ನಮ್ಮ ಕನ್ನಡ ಹೀರೋಗಳಿಗೆ ಬರೋಲ್ವಲ್ಲ ಯಾಕೆ? ಕರ್ನಾಟಕದಲ್ಲಿ ಯಾತಕ್ಕೆ ಬರಲ್ಲ? ಏನ್ ಕನ್ನಡ ಹೀರೋಗೆ ನೋಡಲ್ವಾ, ದುಡ್ಡು ಕೊಡಲ್ವಾ? ಈ ವಿಚಾರನ ವಿಷ್ಣು 10 ಸಾರಿ ನನ್ನ ಜೊತೆ ಡಿಸ್ಕಸ್ ಮಾಡ್ತಿದ್ದೆ. ಏನು ನಮ್ಮ ಪಿಕ್ಚರ್ಗಳಿಗೆ ಯಾಕೆ ಬರೋದಿಲ್ಲ, ಅಷ್ಟೊಂದು ಬರುತ್ತಲ್ಲ ಅದರ್ ಲ್ಯಾಂಗ್ವೇಜ್ ಪಿಕ್ಚರ್ಗೆ, ನಮ್ಮ ಪಿಕ್ಚರ್ ಏನು ಚೆನ್ನಾಗಿಲ್ವಾ, ನಾವು ಮಾಡ್ತಾ ಇಲ್ವಾ ಚೆನ್ನಾಗಿ ಅಂತ. ಏನು ಮಾಡಿದ್ರು ಇವತ್ತಿಗೂ ಅದರ್ ಲ್ಯಾಂಗ್ವೇಜಸ್ ಬರೋ ಶೇರ್ ಕನ್ನಡ ಪಿಕ್ಚರ್ಗೆ ಬರಲ್ಲ. ಅದು ನಮ್ಮ ಒಂದು ದುರ್ದೈವ ಅಂತ ಹೇಳ್ಬೇಕು. ಯಾಕಂದ್ರೆ ಕನ್ನಡ ಭಾಷೆಗೆ ಕರ್ನಾಟಕದಲ್ಲೇನೆ ಅದು ಒಂದು ನಮಗೆ ಫಲ ಕೊಡಲ್ಲ ಅಂದ್ರೆ ಯಾವ ಥರದ್ದು. ಇದನ್ನ ನಾವು ಸುಮಾರು 30 ವರ್ಷದಿಂದ ಡಿಸ್ಕಸ್ ಮಾಡ್ತಾನೆ ಇದ್ದೀವಿ. ಇದಕ್ಕೇನು ದಾರಿ ಸಿಕ್ಕಿಲ್ಲ, ಅದೇನು ಗೊತ್ತಿಲ್ಲ. ನಮ್ಮ ತಂದೆಯವರ ಪಾರ್ಟ್ನರ್ ಒಬ್ಬರು ವಿಠಲಾಚಾರ್ಯ ಅಂತಿದ್ರು, ಬಹಳ ದೊಡ್ಡ ಪ್ರೊಡ್ಯೂಸರು, ಡೈರೆಕ್ಟ್ರು ತೆಲುಗಿನಲ್ಲಿ. ಅವ್ರನ್ನ ಆ ಕಾಲಕ್ಕೆ ಸ್ಟೀವನ್ ಸ್ಪೆಲ್ಬರ್ಗ್ ಅಂತ ಕರಿತಾ ಇದ್ರು. ಅವ್ರನ್ನ ಸುಮಾರು ಪಿಕ್ಚರ್ ಮಾಡಿದ್ದಾರೆ. ಅವ್ರು ನನಗೆ ಯಾವಾಗ ಹೇಳೋರು, ಬಾಬು ಈ ಕನ್ನಡ ಚಿತ್ರರಂಗದಲ್ಲಿ ಏನೋ ಒಂದು ಶಾಪ ಹಾಕ್ಬಿಟ್ಟೆ, ನೀವು ಒಂದು ಕೇರಳ ಹೋಗ್ಬಿಟ್ಟು ಕೇರಳದಲ್ಲಿ ಒಂದು ಪ್ರಶ್ನೆ ತೆಗೆಸಿ ಆಮೇಲಿಂದ ನೀವು ಒಂದು ಪೂಜೆ ಮಾಡಿಸಿ ಮಾಡಿ ಒಳ್ಳೇದಾಗತ್ತೆ ಅಂತ. ಈಗ ಅನ್ಸುತ್ತೆ ಒಂದೊಂದು ಸರಿ ಅವ್ರು ಹೇಳಿದ ಮಾತು ಸರಿ ಏನೋ ಅಂತ. ಯಾಕಂದ್ರೆ ಇವತ್ತಿನ ಪರಿಸ್ಥಿತಿ ನಾವು ನೋಡಿದ್ರೆ ಇವತ್ತು ನಾವು ಯಾರಿಗೂ ಬೇಡವರಾಗ್ಬಿಟ್ಟಿದೀವಿ. ಯಾರಿಗೂ ಬೇಡ, ಥಿಯೇಟರ್ನವ್ರಿಗೂ ಬೇಡ, ಆಡಿಯನ್ಸ್ಗೂ ಬೇಡ ಅಂತ ಕಾಣಿಸ್ತಾ ಇದೆ. ಯಾಕೆಂದ್ರೆ ಒಂದ್ ದಿವಸ 2 ದಿವಸ ನಡೀತಾ ಇದೆ ಇವತ್ತು ಕನ್ನಡ ಚಿತ್ರರಂಗ. ಇವತ್ತು ಸ್ಯಾಟಲೈಟ್ಗೆ ಕೊಟ್ಟಾಗ ಮೊದಲಾದ್ರೂ ಒಂದು ವಾರ ತಗೋತಿದ್ರು, ಈಗ ನನಗೆ ತಿಳಿದ ಮಟ್ಟಕ್ಕೆ ಒಂದೇ ದಿವಸಕ್ಕೆ ತಗೋತಾ ಇದ್ದಾರೆ ಅಂತಾನು ರೂಮರ್ ಬರ್ತಾ ಇದೆ. ಅಂದ್ರೆ ಪರಿಸ್ಥಿತಿ ಹೆಂಗ ಮಾಡಿದೆ, ಇದಕ್ಕೆಲ್ಲ ಯಾರ ಕಾರಣ ಅಂದ್ರೆ ನಾವೇ ಮಾಡ್ಕೊಂಡಿರೋ ಕಾರಣ. ಇವತ್ತು vishnuvardhan, ಅಂಬರೀಷ್, ರಾಜ್ಕುಮಾರ್ ಅವರು ಇದ್ದಾಗ ಒಂದು ಒಗ್ಗಟ್ಟಿತ್ತಲ್ಲ, ಆ ಒಗ್ಗಟ್ಟು ಇವತ್ತು ಮಿಸ್ ಹೊಡ್ತಿದೆ ಅಂತ ಕಾಣುತ್ತೆ. ಇನ್ನೂ ಟೈಮ್ ಕಳೆದಿಲ್ಲ, ಮತ್ತೆ ಒಗ್ಗಟ್ಟಾಗಿ ಎಲ್ಲರೂ ಕೆಲಸ ಮಾಡಿದ್ರೆ ಖಂಡಿತ ಕನ್ನಡ ಚಿತ್ರರಂಗ ಒನ್ ಆಫ್ the best ಚಿತ್ರರಂಗ, ಅತ್ಯುತ್ತಮ ಚಿತ್ರಗಳು ಆಗಿದೆ, ಮುಂದೆನೂ ಆಗುತ್ತೆ. ಇರೋ ಟೆಕ್ನಿಷಿಯನ್ಸು, ಡೈರೆಕ್ಟರ್ಸು ಪ್ರತಿಯೊಬ್ಬರಿಗೂ ಅದ್ಭುತವಾದ ಕಲ್ಪನೆ ಎಲ್ಲ ಇದೆ. ಅವ್ರಿಗೊಂದು ಸಪೋರ್ಟ್ ಸಿಗ್ತಾ ಇಲ್ಲ. ಯಾಕಂದ್ರೆ ಯಾರೇ ಒಂದು ಮೇಲೆ ಹಾಕ್ಬೇಕಾದ್ರೆ ಒಂದು ಕೊಂಬೆ ಆದ್ರೂ ಬೇಕು, ಕೆಳಗಡೆ ಯಾರಾದ್ರೂ ಹಿಡ್ಕೊಳ್ಬೇಕು. ಆ ಥರದ ಪರಿಸ್ಥಿತಿನಲ್ಲಿ ಇವತ್ತಿದೆ. vishnuvardhan, ಅಂಬರೀಷ್, ರಾಜ್ಕುಮಾರ್ ಅವರೆಲ್ಲ ಅಂತ ಒಂದು ಅಡಿಪಾಯ ಹಾಕಿ ಹೋಗಿದ್ದಾರೆ ನಮ್ಮ ಕನ್ನಡ ಚಿತ್ರರಂಗಕ್ಕೆ. ಇದನ್ನ ವಿಷ್ಣು ಮತ್ತೆ ರಾಜ್ಕುಮಾರ್ ಅವರು, ಅಂಬರೀಷ್ ಅವರು ಎಷ್ಟು ಸರಿ ಚರ್ಚೆ ಮಾಡಿದೀವಿ ಅಂದರೆ, ಏನು ಪ್ರಾಬ್ಲಮ್ಗಳು ಬಂದ್ರೂ ರಾಜ್ಕುಮಾರ್ ಮನೇಲಿ ಊಟ ಇಲ್ಲ, vishnuvardhan ಊಟಕ್ಕೆ ರಾಜ್ಕುಮಾರ್ ಬರ್ತಾ ಇದ್ದಾರೆ, ಇಲ್ಲ ಅಂಬರೀಷ್ ಮನೆಗೆ. ಈಗ ಅಂಬರೀಷ್ ಮನೆಯಲ್ಲಿ ನಾನ್ ವೆಜ್ ಭಾಳ ಇಂಪಾರ್ಟೆಂಟ್ ಅಂತ ಹೇಳಿ ಅಲ್ಲಿಗೆ ಕೂತ್ಕೊಂಡು ಒಂದು ಚರ್ಚೆ ಮಾಡಿ ಯಾವ ಥರ ಒಂದು ಕನ್ನಡ ಚಿತ್ರರಂಗನ ಉಳಿಸ್ಬೇಕು ಅನ್ನೋದು ವಿಷ್ಣುಗೆ ತುಂಬ ಕಾಳಜಿ ಇತ್ತು. ಆಮೇಲೆ ಅವನಿಗೂ ನಾನು ಗಟ್ಟಿಯಾದರೆ ಒಳ್ಳೆ ಪಿಕ್ಚರ್ಗಳು ಮಾಡ್ಬೋದು, ನಾವು ನಿಂತ್ಕೊಳ್ಳೋ ನೆಲ ಗಟ್ಟಿ ಇರಬೇಕು ಅಂತ ಯಾವಾಗಲೂ ವಿಷ್ಣು ಹೇಳ್ತಾ ಇದ್ದಾರೆ. ಇವತ್ತು ನನಗೆ ತಿಳಿದ ಮಟ್ಟಕ್ಕೆ one of the best actor Vishnuvardhan. ಆ ಭಾಷೆ ಇದೆಯಲ್ಲ, ಉಚ್ಚಾರಣೆ ಕನ್ನಡ, ಅಂಬರೀಷಂದಾದರೂ ಸ್ವಲ್ಪ ಮಂಡ್ಯ ಭಾಷೆ, ರಾಜ್ಕುಮಾರ್ ಎಕ್ಸ್ಟ್ರಾರ್ಡಿನರಿ ಬಿಡಿ, ಅವ್ರನ್ನ ನಾವು ಹೋಲ್ಸೋಕ್ಕಾಗಲ್ಲ. ಬಟ್ ವಿಷ್ಣು ಇವತ್ತು ಮಾತಾಡೋದಿದೆಯಲ್ಲ, ಅಪ್ಪಟವಾದ ಸ್ಪಷ್ಟ ಕನ್ನಡ, ಅಷ್ಟು ಚೆನ್ನಾಗಿ ಕನ್ನಡ ಭಾಷೆ ಮಾತಾಡಿ. ಅವನಿಗೆ ಬೇರೆ ಯಾವ ಆಸೆನೂ ಇರಲಿಲ್ಲ, ಒಳ್ಳೆ ಪಿಕ್ಚರ್ಗಳು ಮಾಡಬೇಕು, ದೊಡ್ಡ ದೊಡ್ಡ ಪಿಕ್ಚರ್ ಮಾಡಬೇಕು ಅಂತ. ನಾನು ಮುತ್ತಿನಹಾರ ಕಾಫಿ ರೆಡಿಯಾದಾಗ ಮಡ್ರಾಸಲ್ಲೆಲ್ಲ ಅವನು ರೀ ನಾವು ಡಾಕ್ಟರ್ ಜಿವಾಗೋ ಮಾಡಿದ್ದೀವಿ ಬನ್ನಿ ನೋಡಿ ಕನ್ನಡದವರು ಅಂತ ಹೇಳ್ಕೊಂಡು ಎಷ್ಟೋ ಜನ ತೆಲುಗುನವ್ರನ್ನ ಅವನ್ನೆಲ್ಲ ಕರೆಸಿ ಕರೆಸಿ ಪಿಕ್ಚರು ತೋರಿಸ್ತಾ ಇದ್ದಾರೆ. ಆ ಥರ ಒಂದು ಭಾವನೆಗಳಿಲ್ಲದೇನೆ ಇವತ್ತು ಸಿನಿಮಾ ಇಂಡಸ್ಟ್ರಿನಲ್ಲಿ ಒಬ್ಬರನ್ನ ಕಂಡ್ರೆ ಒಬ್ಬರಾಗಲ್ಲ. ಕ್ಯಾಮ್ರಾದಲ್ಲಿ ಮುಂದೆ ಇರೋರು ಒಂಥರ, ಕ್ಯಾಮ್ರಾದಲ್ಲಿ ಹಿಂದೆ ಇರೋರು ಒಂಥರ, ಸುತ್ತ ಇರೋರು ಇನ್ನೊಂಥರ. ಹೀಗಾಗ್ಬಿಟ್ಟು ಯಾರು ಪ್ರಯೋಜನಕ್ಕಿಲ್ದಂಗೆ ಆಗ್ಬಿಡ್ತಾ ಇದ್ದೀವಾ. ಇದು ಇವತ್ತು ಈ ಚಿತ್ರರಂಗನ ನಾವು ಉಳಿಸ್ಕೊಳ್ಬೇಕಾಗಿರೋದು, ಹಿರಿಯರು ಕಟ್ಟಿರೋದು, 90 ವರ್ಷದ ಇತಿಹಾಸ ಇದೆ. ನಾವೆಲ್ಲ ಸೇರಿ ನೀವು ಎಲ್ಲರೂ ಕನ್ನಡ ಚಿತ್ರರಂಗಕ್ಕೆ ಪ್ರೋತ್ಸಾಹ ಕೊಟ್ಟು, ಮರ ಒಣಗಿರ್ಬೋದು, ಅದಕ್ಕೆ ಸ್ವಲ್ಪ ನೀರು ಗೊಬ್ಬರ ಹಾಕಿದ್ರೆ ಮತ್ತೆ ಇನ್ನೂ ಚೆನ್ನಾಗಿ ಬೆಳೆಯುತ್ತೆ. ಸೊ ನೀರು ಗೊಬ್ಬರ ಹಾಕೋದೆಲ್ಲ ನಿಮ್ಮ ಕೈನಲ್ಲಿದೆ. ನಮ್ಮ ಕೈನೂ ನಮ್ಮ ಕರ್ತವ್ಯನವೇ ಕನ್ನಡ ಚಿತ್ರರಂಗಕ್ಕೆ ಒಳ್ಳೊಳ್ಳೆ ಕಥೆಗಳನ್ನ ತಗೊಂಡು ನಮ್ಮ ಕಾದಂಬರಿ ಚಿತ್ರಗಳು. ಈಗ ನೋಡಿ, ಕೃಷ್ಣೇಗೌಡರು ಬಂದು ಕೂತ್ಯಾರ, ಅವ್ರು ಬರೀ ಕಾದಂಬರಿ ಮಾಡೇ ಅವರು ಒಳ್ಳೊಳ್ಳೆ ಪಿಕ್ಚರ್ಗಳನ್ನ ಮಾಡಿ, ಅವ್ರ ಪಿಕ್ಚರ್ಗೆ ಮೊನ್ನೆ ಕೂಡ ಕಲ್ಕಟ್ಟಾದಲ್ಲಿ ಯಾವ ಕನ್ನಡ ಪಿಕ್ಚರ್ಗೂ ಬಂದಿರಲಿಲ್ಲ, ಆ ಥರ ಒಂದು ಪ್ರಶಸ್ತಿ ಬಂದಿದೆ. ಇದು ನಮ್ಮ ಚಿತ್ರರಂಗದಲ್ಲಿ ಈಗ ಸಿಂಹದ ಹಾದಿ ಟ್ರೈಲರ್ ಲಾಂಛನ ಹೇಳಿ, Simhada Haadi. Okay, all the best. Okay.
ಮಾಡುವ ಪ್ರೀತಿಪೂರ್ವಕ ನಮಸ್ಕಾರಗಳು. ಇವತ್ತು ನಾನು ನನ್ನ ಹೆಮ್ಮೆಯ ಅಭಿಮಾನಿ ಸಿಂಹಗಳ ಕತೆ ಹೇಳೋಕ್ ಬಂದಿದ್ದೀನಿ. ಪಿಕ್ಚರ್ ಓಪನ್ ಮಾಡ.
ಕತೆ ಕೇಳಿ ಒಪ್ಕೊಂಡ್ರು. ಕಾರಣಾಂತರದಿಂದ ನಮ್ಮ ಕೈಯಲ್ಲಿ ಆ ಸಿನಿಮಾನ ಮಾಡೋಕ್ಕಾಗಲಿಲ್ಲ. ನಮ್ಮ ದೇವರಾಜ್ ಅವ್ರನ್ನ ಇಟ್ಕೊಂಡು ಆ ಪಾತ್ರಕ್ಕೆ ಸಿನಿಮಾ ಮಾಡಿದ್ವಿ. ನಾನು ಕಲಾವಿದರನ್ನ ಎರಡು ವಿಭಾಗದಲ್ಲಿ ವರ್ಗೀಕರಿಸ್ತೀನಿ. ಒಂದು, ಪಾತ್ರದ ಹಸಿವಿಗಾಗಿ ನಟನಾಗೋದು, ಇನ್ನೊಂದು ದುಡ್ಡಿಗಾಗಿ ನಟನಾಗೋದು. ಕೆಲವರು, ನಾನು ನೋಡಿದ ಕೆಲವು ಕಲಾವಿದರಲ್ಲಿ ಮೊದಲ ಪಂಕ್ತಿಯಲ್ಲಿ ಸಿಕ್ಕೋದು ವಿಷ್ಣು ಸರ್. ಅವರಿಗೆ ಪಾತ್ರದ ಹಸಿವಿತ್ತು. ನಾ ಈ ಥರದೊಂದು ಪಾತ್ರ ಮಾಡಬೇಕು, ಈ ಪಾತ್ರ ಮಾಡಬೇಕು, ಈ ರೀತಿ ನಾನು ತೋರಿಸ್ಕೋಬೇಕು ಅಂತಕ್ಕಂಥ ಹಂಬಲ ಇತ್ತು. ಅವರಿಗೆ ಹಣದ ಹಸಿವಿರಲಿಲ್ಲ. ನಾವು ಇತ್ತೀಚೆಗೆ ನೋಡ್ತಿದ್ವಿ, ತುಂಬಾ ಜನ ಪಾಪ ಅದ್ಭುತವಾದ ಒಂದು ಕಾದಂಬರಿ ಹೆಸರು ಹೇಳಿದ್ರು. ಯಾರೋ ಕಲಾವಿದರ ಮನೆಗೆ ತಗೊಂಡು ಹೋಗಿದ್ರೆ ಕೈಯಲ್ಲಿ ಪುಸ್ತಕ ನೋಡ್ತಿದ್ರೆ ಬಾಬು ನಾ ಫ್ರೀ ಇಲ್ಲ ಅಂದ್ಬಿಟ್ರಂತೆ. ಯಾಕೆ ಅದ್ರ ಜೊತೆ ಪುಸ್ತಕ ತಗೊಂಡೋಗೋದು, ಕ್ಯಾಸೆಟ್ ತಗೊಂಡೋಗಿದ್ರೆ, ಸಿಡಿನ ತಗೊಂಡೋಗಿದ್ರೆ ಬಹುಶಃ ಕೇಳ್ತಿದ್ರು, ಓ ಇದು ರೀಮೇಕ್ ಮಾಡ್ತಾ ಇದ್ದೀರಾ ಅಂತ. ಆಮೇಲೆ ಕೆಲವು ಕಲಾವಿದರಿಗೆ ತಮ್ಮ ಯಾವ್ದಾದ್ರು ಒಂದು ಹೊಸ ಕತೆ ಹೇಳಿದ್ರೆ ಅಥವಾ ಪಾತ್ರ ಹೇಳಿದ್ರೆ ಅದನ್ನ ತಾವು ಡೈಜೆಷನ್ ಮಾಡ್ಕೊಂಡು ಆ ಪಾತ್ರದಲ್ಲಿ ಪರಕಾಯ ಪ್ರವೇಶ ಮಾಡಿ ಆ ಪಾತ್ರ ಮಾಡೋದಕ್ಕೆ ಸಾಧ್ಯ ಆಗದೆ ಇರ್ತಕ್ಕಂಥ ಕಲಾವಿದರನ್ನ ಅತಿ ಹೆಚ್ಚು ನಾವು ಕಂಡಿದ್ದೇವೆ. ಆದ್ರೆ ಈ ತರ ಸಮಕಾಲೀನ ಕಲಾವಿದರೇನಿದ್ರು ಹೊಸ ಪಾತ್ರಗಳಲ್ಲಿ ಹುಡುಕಾಟದಲ್ಲಿ ಇರ್ತಿದ್ರು. ಈ ತರದ ಕಲಾವಿದರ ಕೊರತೆ ಈಗಲೂ ಕೂಡ ನಮಗೆ ಕಾಣ್ತಿದೆ, ಅದಿದೆ, ನಾವೇನು ಮಾಡೋಕ್ಕಾಗ್ತಿಲ್ಲ. ಬಟ್ ಈಗಲೂ ಕೂಡ ನಾನು ಬಾಬು ಸರ್ ನಾವು ತುಂಬಾ ಸತಿ ಚರ್ಚೆ ಮಾಡೋದು ಅಥವಾ ನನಗೆ ಕಾಣೋದು, ತುಂಬಾ ಜನ ಹೇಳ್ತಾರೆ ಬಂಧನ ತುಂಬಾ ಒಳ್ಳೆ ಸಿನಿಮಾ ಅಂತ. ನನಗೆ ತುಂಬಾ ಇಷ್ಟ ಆಗಿದ್ದು ಮುತ್ತಿನ ಹಾರ. ಅದನ್ನ ಅನೇಕ ಬಾರಿ ನೋಡಿದ್ದೀನಿ. ಅದರಲ್ಲಿ ಇನ್ನೊಂದು ಒಂದು ಸಣ್ಣ ಘಟನೆಯನ್ನ ನೆನೆಸ್ತೀನಿ ನಾನಿವತ್ತು. ಬಾಬು ಸರ್ ಒಂದ್ ದಿವಸ ನಮ್ಮ ಮನೆಗೆ ಬಂದ್ರು. ನಮ್ಮ ಮನೆಗೆ ಬಂದಾಗ ಒಂದು ಖಾಲಿ ಸೈಟ್ ಇತ್ತು, ಇಂದಿರಾನಗರ 80 ಫೀಟ್ ರೋಡಲ್ಲಿ. ಅಯ್ಯೋ ನೋಡ್ರಿ, ನಿಮ್ಮ ಮನೆ ಇಲ್ಲೇ ಇದ್ರಿ ಅಂದ್ರು. ಹೌದು ಸರ್, ಅದೇ ನಮ್ಮ ಮನೆ. ಅಯ್ಯೋ ಈ ಸೈಟ್ ನಂದ್ರಿ. ಹೌದಾ ಸರ್? ಇವತ್ತು ಖಾಲಿ ಇದೆ. ಮುತ್ತಿನ ಹಾರ ಸಿನಿಮಾಕ್ಕಾಗಿ ಬರೀ 10 ಲಕ್ಷಕ್ಕೆ ಆ ಸೈಟನ್ನ ಮಾರಿದ್ರಂತೆ. ಸಾಲಗಾರರಿಗೆ ಹಣ ಹಿಂದಿರಿಸಕ್ಕಾಗದೆ. ಇವತ್ತು ಅದರ ಕಾಸ್ಟು 16 ಕೋಟಿ. ಆ ಸೈಟಿನ ಬೆಲೆ 16 ಕೋಟಿ. ಮನೆ ಅಮರ ಸಿನಿಮಾ ಬಂದಾಗ ಆ ಸಿನಿಮಾನ ನಾನು ನೋಡಿದ್ದೆ, ಮುತ್ತಿನ ಹಾರನ ಅನೇಕ ಬಾರಿ ನೋಡಿದ್ದೆ. ಆ ಸಿನಿಮಾದಲ್ಲಿ ಏನೇನೆಲ್ಲ ಪಾತ್ರದಲ್ಲಿ ಸೀಕ್ವೆನ್ಸ್ಗಳಿತ್ತು, ದೃಶ್ಯಗಳಿತ್ತು, ಸಂಭಾಷಣೆಗಳಿತ್ತು, ಅವೆಲ್ಲವೂ ಕೂಡ ಆ ಸಿನಿಮಾದಲ್ಲಿದೆ. ಇವರು 35 ವರ್ಷದ ಹಿಂದೆನೆ ಆ ಸಿನಿಮಾ ಮಾಡಿ ಆ ಪಾತ್ರಗಳು ಆ ಸನ್ನಿವೇಶಗಳನ್ನ ತಂದು ಮನೆ ಮಾಡ್ಕೊಂಡ್ರು. ಇವತ್ತು ಅದೇ ಸಿನಿಮಾ ತಮಿಳಿನಲ್ಲಿ ಬರುತ್ತೆ, ಅದೇ ಸೀಕ್ವೆನ್ಸ್ಗಳಿದೆ, ಅವರು 350 ಕೋಟಿ ಸಂಪಾದನೆ ಮಾಡ್ತಾರೆ. ಇದು ಕನ್ನಡಿಗರ ದೌರ್ಬಲ್ಯನ ಅಥವಾ ನಮ್ಮ ದೌರ್ಭಾಗ್ಯನ ಗೊತ್ತಿಲ್ಲ. ಅದನ್ನೇ ಅವ್ರು ಹೇಳ್ತಾ ಇದ್ರು. ನಮ್ಮ ಅನೇಕ ಕನ್ನಡಿಗರು ವಲಸಿಗರಾಗಿ ಬೇರೆ ಭಾಷೆಗೆ ಹೋಗ್ಬಿಟ್ಟಿದ್ದಾರೆ. ಅವ್ರು ವಾಪಸ್ ತರೋದು ಹೆಂಗೆ ಅಂತ ಇನ್ನೂ ಗೊತ್ತಾಗ್ತಿಲ್ಲ. ಅದ್ರ ಬಗ್ಗೆ ಈಗ ನಾವು ಹೊಸದಾಗಿ ಹುಡುಕಾಟ ಸ್ಟಾರ್ಟ್ ಮಾಡಬೇಕಾಗಿದೆ. ಹೀಗೆ ಅನೇಕ ದಿಗ್ಗಜರು ತಮ್ಮ ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಬಟ್ ಶಶಿ ಶಶಿ ಗೊತ್ತು ಸರ್, ನೀವು ಆದಾಗ ಅರ್ಥ ಆಗುತ್ತೆ ಸರ್.
ಸರ್, ಟ್ರೈಲರ್ ಬಗ್ಗೆ ಸ್ವಲ್ಪ
ಕರ್ಸಿದ್ದೀನಿ sir.
ಕಷ್ಟಪಟ್ಟು ನಾನು ಕೆಲಸ ಮಾಡಿದ್ದೀನಿ, ನನ್ನ ಬಗ್ಗೆ ಬಿಟ್ಟು ಉಳಿದಿದ್ದೆಲ್ಲ ಮಾತಾಡ್ತೀನಿ. ಅಲ್ಲ, ಅದಕ್ಕೇನೆ ಬೆಳೆಯುವ ಪೈರು ಮೊಳಕೆಯಲ್ಲಿ ಅಂತ ಕರೀತಾರೆ. ಹಾಗಾಗಿ ಮುಂದೆ ಇದೊಂದು ಮೈಲ್ ಸ್ಟೋನ್ ಆಗುತ್ತೆ ನಿಮಗೆ ಅಂತಕ್ಕಂಥ ಖಂಡಿತ ಹೇಳ್ತೀನಿ. ಯಾಕೆಂದ್ರೆ ಒಬ್ಬ ನಿರ್ದೇಶಕ ಈಗ ಯಾವ್ದಾದ್ರು ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಅಂತ ನಾವು ತಗೊಂಡು ಹೋಗ್ಬೇಕಾದ್ರೆ, ಈಗ ಯಾವ್ದಾದ್ರು ಅವರು ಒಬ್ಬ ನಿರ್ಮಾಪಕನ್ನ ಹುಡುಕ್ಬೇಕು, ಒಬ್ಬ ಕಲಾವಿದನ ಹುಡುಕ್ಬೇಕು ಅಂತಂದಾಗ ಮುಂಚೆ ನೀನ್ ಏನ್ ಮಾಡಿದೆಯಾ, ನಿನ್ ಟೆಕ್ನಿಕಲ್ ಆಗಿ ಎಷ್ಟು ತಾಂತ್ರಿಕವಾಗಿ ನೀನು ಶ್ರೀಮಂತನಾಗಿದ್ದೀಯಾ, ಬಲಿಷ್ಠವಾಗಿದ್ದೀಯಾ ಅಂತ ಕೇಳಿದ್ರೆ ಇವತ್ತು ತೆಗೆದು ಅವ್ರ ಮುಂದೆ ಹೇಳ್ಬೋದು, ಸಿ this is me ಅಂತೇಳಿ.
Thank you, thank you, thank you
ಇವ್ರು ಐಡೆಂಟಿಫೈ ಒಂದು ಸ್ಟ್ರಾಂಗ್ ಆಗಿರ್ತಕ್ಕಂಥ, ತಾಂತ್ರಿಕವಾಗಿ ಶ್ರೀಮಂತವಾಗಿರ್ತಕ್ಕಂಥ, ನಾನೊಬ್ಬ ಗುಣಮಟ್ಟದ ನಿರ್ದೇಶಕ ಆಗಬಲ್ಲೆ ಅಂತಕ್ಕಂಥದ್ದು ತೋರಿಸ್ಕೊಡುವ ಎಲ್ಲಾ ಕೆಲಸವನ್ನು ಅದರಲ್ಲಾಗಿದೆ. ಲೋಪದೋಷಗಳು ಹುಡುಕಕ್ಕಾಗಲ್ಲ, ಹುಡುಕ್ಲೇಬೇಕು ಅಂತ ಅಂದಾಗ ಅದು ಒಳ ಮನಸ್ಸುಗಳ ಆತ್ಮಸಾಕ್ಷಿಯ ಮಾತಾಡಕ್ಕಾಗಲ್ಲ. ಎಷ್ಟೋ ಜನ ಅದನ್ನ ಮೆದುಳುಗಣ್ಣಿಂದ ನೋಡ್ಬೇಕಾಗತ್ತೆ. ಮೆದುಳೇ ಇಲ್ಲದ ಜನ ಜೊತೆ ನಾವು ಬದುಕ್ತಾ ಇದ್ದೀವಿ, ಅವ್ರಿಗೆ ಮೆದುಳುಗಣ್ಣು ಎಲ್ಲಿಂದ ಬರುತ್ತೆ ಅಂತ ಗೊತ್ತೇ ಆಗಲ್ಲ ಬಿಡಿ. ಸೊ ಹಾಗಾಗಿ ದಯವಿಟ್ಟು ಈ ತರದ ಒಂದು ಕಾರ್ಯಕ್ರಮ ಮಾಡೋದಕ್ಕೆ ಅಥವಾ ಒಂದು ನೀನು ಆಯ್ಕೆ ಮಾಡ್ಕೊಂಡ ವಸ್ತು ಇದೆಯಲ್ಲ, ಇದು ಜೀವಂತ ವಸ್ತು. ಅದಕ್ಕಾಗಿ ಅನೇಕ ಜೀವಗಳಿದ್ದಾವೆ. ಈಗಲೂ ಕೂಡ ಅವ್ರ ಬಗ್ಗೆ ಧ್ವನಿ ಎತ್ತೋರಿದ್ದಾರೆ, ಅದ್ರ ಬಗ್ಗೆ ಈಗಲೂ ಕೂಡ ಪೂಜಿಸುವ ಹೃದಯಗಳಿದ್ದಾವೆ. ಅಂತ ಒಂದು ಜೀವಂತ ವಸ್ತುವನ್ನು ತಗೊಂಡು ನಿಮ್ಮ ಜೀವನವನ್ನು ಆರಂಭಿಸಿದ್ದೀರಿ. ಯಶಸ್ವಿಯಾಗಿ. ನಮಸ್ಕಾರ.
thank you sir. Bamari sir, last.
Sir, ದಯಮಾಡಿ ಎಲ್ಲ ಕ್ಷಮಿಸ್ಬೇಕು. ನಾನು ಮೊನ್ನೆ ದೊರೆಯವರು ನಮ್ಮ ಆಫೀಸಿಗೆ ಬಂದಾಗ ನಾನು ಕೆಲವೊಂದು ಬದುಕುಗಳನ್ನು ನೋಡಿದೆ. ಈಗ ನಮ್ಮ ಕೃಷ್ಣೇಗೌಡರು ಏನು ಹೇಳಿದ್ರು, ನಾನು ಅದನ್ನು ಅವ್ರಿಗೆ ಅವತ್ತೇ ಹೇಳಿ ಕಳಿಸ್ಕೊಟ್ಟಿದ್ದೀನಿ. ನೀವೇನು ಆಯ್ಕೆ ಮಾಡಿದ್ದೀರಿ, ಏನು ಶೂಟ್ ಮಾಡಿದ್ದೀರಿ, ಮುಂದಿನ ದಿನಗಳಲ್ಲಿ ನೀವು ಒಬ್ಬರು ದೊಡ್ಡ ನಿರ್ದೇಶಕರಾಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ ಅನ್ನೋದನ್ನು ಕೂಡ ಹೇಳಿದ್ದೆ. ಇಲ್ಲಿ ಗೌಡರು ಒಂಚೂರು ಬಿದ್ದೋಗ್ಬಿಡ್ತೀಯ ಅಂತ ಜ್ಞಾಪಿಸ್ಕೊಂಡು ಭಯ ಬಿದ್ದುಬಿಟ್ಟು ನಾನು ವಾಪಸ್ ಬಂದು ಅದನ್ನ ಹೇಳೋದು ಮರ್ತೋಗ್ಬಿಟ್ಟೆ. ನಿಮಗೆ ಒಳ್ಳೇದಾಗುತ್ತೆ ಬ್ರದರ್, ಆಲ್ the best, ಒಳ್ಳೇದಾಗುತ್ತೆ.
Bama sir, Vishnu sir ಓಡಾಟ ಮತ್ತೆ ನಮ್ಮ ಟ್ರೇಲರ್ ಬಗ್ಗೆ ಎರಡು ಮಾತು. ಸರ್ಗೊಂದು ಚಪ್ಪಾಳೆ ಹೊಡಿತೀರಾ ಫಸ್ಟು?
ವಿಷ್ಣು ಸರ್ ಬಗ್ಗೆ
Thank you.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಉಪಸ್ಥಿತರುವ ಎಲ್ಲ ನನ್ನ ಚಿತ್ರರಂಗದ ಹಿರಿಯರೇ, ಈಗಾಗಲೇ ವಿಷ್ಣು ಸರ್ ಬಗ್ಗೆ ವೇದಿಕೆ ಮೇಲೆ ನಮ್ಮ ರಾಜ್ ಸಿಂಗ್ ಬಾಬು ಅವರು, ಜೋಸೆಫ್ ಅವರು, ಉಮೇಶ್ ಭಟ್ ಅವರು, ನಮ್ಮ ಗಣೇಶ್ ಕಾಸುಗಳು, ಕೃಷ್ಣೇಗೌಡರೆಲ್ಲ ಸಾಕಷ್ಟು ಹೇಳಿದ್ರು. ಯಾಕಂದ್ರೆ ಅದು ಅವ್ರ ಬಗ್ಗೆ, ಒಬ್ಬ ವ್ಯಕ್ತಿ ಬಗ್ಗೆ ಹೇಳ್ತಾ ಹೋದ್ರೆ ಈ ಸಣ್ಣ ವೇದಿಕೆ ಇಡೀ ದಿನ ಇದು ಸಾಲದು. ಯಾಕಂದ್ರೆ ಸಿಂಗ್ ಬಾಬು ಅವ್ರ ಬಗ್ಗೆ, ರಾಜ ಸಿಂಗ್ ಬಾಬು ಅವರಿಗೆ ಸಾಕಷ್ಟು ವಿಷ್ಣು ಸರ್ ಬಗ್ಗೆ ನಾವು ಕೇಳಿದ್ದೀವಿ, ಹತ್ರದಿಂದ ನೋಡಿದ್ದೀವಿ. ಅವ್ರ ಜೊತೆ ಇವರು ನಮ್ಮ ಜೊತೆ ಇನ್ನೂ ಇದ್ದಾರೆ ಅಂತೇಳಿ ಭಾವಿಸ್ತಾ, ಬಟ್ ಶಶಿರಾಜ್ ದೊರೆ ಅವರು ಸಿಂಹದ ಹಾದಿ ಏನು ಇದು ಟ್ರೈಲರ್ ತೋರಿಸೋದು ಬಹಳ ಅದ್ಭುತವಾಗಿ ಬಂದಿದೆ. ಶಶಿರಾಜ್, ಒಳ್ಳೇದಾಗಿ. ನಾನು ಪರಿಪೂರ್ಣ ಫುಲ್ಲು ಈಗ ನೀವು ಮಾಡಿರ್ತಕ್ಕಂಥ ಫಿಲ್ಮು ಖಂಡಿತವಾಗಿ ತೋರಿಸಿ, ಆಮೇಲೆ ನೀವು ಇಟ್ಟಿರ್ತಕ್ಕಂಥ ಸಿಂಹದ ಹಾದಿ ಆ ಹೆಜ್ಜೆಯಲ್ಲಿ ನಿಮಗೂ ಯಶಸ್ಸು ಸಿಗಲಿ ಅಂತೇಳಿ ಹಾರೈಸ್ತೀನಿ. ನಮಸ್ಕಾರ.